ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link kannadaಗೆ ಸ್ವಾಗತ ಸುಸ್ವಾಗತ. ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. Welcome back to my channel. ಏನಪ್ಪ ಅಂತಂದರೆ ಇವತ್ತು ಒಂದು ಹಟ್ಕೆ ನ್ಯೂಸ್ ತೊಗೊಂಡು ಬಂದಿದ್ದೀನಿ ನಿಮಗೆ. ಎಸ್, ಒಂದು ಒಂಥರ ಗುಡ್ ನ್ಯೂಸ್ ಅಂತಲೇ ಅಂದ್ಕೊಳ್ಳಿ ಎಲ್ರಿಗೂ, ಸ್ಪೆಷಲಿ ಹೆಣ್ಮಕ್ಳಿಗೆ ತುಂಬ ಗುಡ್ ನ್ಯೂಸು. ಯಾಕಂದರೆ ಎರಡೆರಡು ಸಾವಿರ ಬರ್ತಾ ಬರ್ತಾ ಇಲ್ಲ ಅಂತ ತುಂಬ ಜನ, ತುಂಬ ಹೆಣ್ಮಕ್ಳು ಸ್ಯಾಡ್ ಸ್ಯಾಡ್ ಆಗಿದ್ದಾರೆ. ಸೊ ಅವ್ರಿಗೆ ಒಂದು ಸಪ್ರೇಟಾಗಿ ಗುಡ್ ನ್ಯೂಸ್ ತೊಗೊಂಡು ನಾನಿವತ್ತು ನಿಮ್ಮೊಂದಿಗೆ ಬಂದಿದ್ದೇನೆ. ಈ ವಿಡಿಯೋ ನಿಮಗೆ ಅರ್ಥ ಆಗಬೇಕು ಅಂತಂದರೆ ಏನು ಮಾಡಬೇಕು, ನೀವು ಓಡ್ ಸ್ಕಿಪ್ ಮಾಡಿ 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 ನೋಡಬೇಡಿ, ಅರ್ಧಂಬರ್ಧ ಇನ್ಫಾರ್ಮೇಷನು ಯಾರಿಗೂ ಯೂಸ್ ಇಲ್ಲ. ಸೊ ಹಾಗಾಗಿ ಫುಲ್ ವಿಡಿಯೋನ ವಾಚ್ ಮಾಡಿ. ಇರೋದೇ ಒಂದು four to five minutes video ಇರುತ್ತೆ. ಸೊ ಹಾಗಾಗಿ ಫುಲ್ ನೋಡಿ, ಫುಲ್ ತಿಳ್ಕೊಂಡು ನೀವು ಈ ಯೋಜನೆಯ ಲಾಭ ಅನ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಇವಾಗಲೇ ನೀವು ನೋಡಿರೋ ಥಂಬ್ನೇಲ್ ಪ್ರಕಾರ ನಿಮಗೆ ಗೊತ್ತಾಗಿರ್ಬೋದು ನಾನು ಏಂತಕ್ಕೆ ಯಾವುದು ವಿಡಿಯೋ ಮಾಡ್ತಾ ಇದ್ದೀನಿ. ಮಹಿಳೆಯರಿಗೆ ಇನ್ನೊಂದು ಗುಡ್ ನ್ಯೂಸ್ ಇದೆಯಾ? ಎಸ್, ಮಹಿಳೆಯರಿಗೆ ಇನ್ನೊಂದು ಗುಡ್ ನ್ಯೂಸ್ ಇದೆ. ಅದೇನಪ್ಪ ಅಂತಂದರೆ ಮೋದಿ ಸರ್ಕಾರದಿಂದ. ಇದು ಆ್ಯಕ್ಚುಲಿ ಕನ್ಫ್ಯೂಸ್ ಇದೆ ಎಲ್ರಿಗೂ, ಮೋದಿ ಸರ್ಕಾರನ ಅಥವಾ ಕಾಂಗ್ರೆಸ್ ಸರ್ಕಾರನ ಅಂತ ತುಂಬಾ ಕನ್ಫ್ಯೂಸ್. ಇವನ್ ನಾನು ಕನ್ಫ್ಯೂಸಲ್ಲೇ ಇದ್ದೀನಿ, ಇದು ಯಾವ ಕಡೆಯಿಂದ ಬರ್ತಾ ಇದೆ ಅಮೌಂಟು ಅಂತ ನನಗೂ ಇನ್ನೂವರೆಗೂ ಗೊತ್ತಾಗಿಲ್ಲ. ಬಟ್ ನಾನು ಅಂದರೆ ಇವಾಗ ಜನಗಳಿಗೆ ಮಾಹಿತಿ ಹೆಂಗೆ ಸಿಗುತ್ತೆ, ನಮ್ಮ ಆಫೀಸ್ಗೆ ಬಂದು ಹೇಗೆ ಹೇಳ್ತಾರೆ ಜನಗಳು ಅಂತಂದರೆ, ಮೇಡಮ್ ಇದು ಮೋದಿ ಸರ್ಕಾರದಿಂದನೇ ನಮಗೆ ಬರ್ತಾ ಇರೋದು ಅಮೌಂಟು ಅಂತ ಹೇಳ್ತಾರೆ. ಸೊ ಇದು ಬಂದ್ಬಿಟ್ಟು ಯಾವುದೇ ಈ ಈ ಪರ್ಟಿಕ್ಯುಲರ್ ಹೆಣ್ಮಕ್ಳು ಅಂತಲೇ ಇಲ್ಲ, ಎಲ್ಲ ಹೆಣ್ಮಕ್ಳಿಗೆ ಬರ್ತಾ ಇದೆ ಅಂತ ಅಮೌಂಟು. ಸೊ ನನಗೂ ಇನ್ನೂವರೆಗೂ ಈ ಮಾಹಿತಿಯನ್ನು ನೀಟಾಗಿ ತಿಳ್ಳೆ ತಿಳಿದಿಲ್ಲ. ಬಟ್ ಜನಗಳು ಹೇಳಿರೋ ಪ್ರಕಾರ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೀನಿ. ಇನ್ನು ಈ ವಿಡಿಯೋದಲ್ಲಿ ಏನಾದರೂ ತಪ್ಪು ಅಂತ ಇದ್ದರೆ ಪ್ಲೀಸ್ ನನಗೆ ಕ್ಷಮಿಸ್ಬಿಡಿ ಅಂತ ಹೇಳ್ತಾ ಇದ್ದೀನಿ ಫಸ್ಟೇ. ಯಾಕಂದರೆ ನಾನು ಜನಗಳಿಂದ ಸಿಕ್ಕಿರೋ ಮಾಹಿತಿ ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಪರ್ಟಿಕ್ಯುಲರ್ ಇದೆ ಅಂತ ನನಗೂ ಗೊತ್ತಿಲ್ಲ, ಓಕೆನಾ? ಒಂದು ಸ್ವಲ್ಪ ಎಲ್ಲಾದರೂ ಕ್ಲೂ ಸಿಕ್ಕರೆ ನನಗೂ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಅದ್ರಗಿನ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಏನಪ್ಪ ನನ್ನ ಡ್ಯೂಟಿ ಅಂತಂದರೆ, ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, please I humble request, heartly request, please ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಎಷ್ಟೊಂದು ಕಷ್ಟಪಡ್ತೀನಿ ನಾನು ನಿಮಗೋಸ್ಕರನೇ, ಎಲ್ಲೆಲ್ಲಿಂದನೂ ಮಾಹಿತಿ ಕಲೆಕ್ಟ್ ಮಾಡ್ತೀನಿ, ಸ್ವಲ್ಪ ಆಫೀಸಿಂದ ಮಾಹಿತಿ ಕಲೆಕ್ಟ್ ಮಾಡ್ತೀನಿ, ಸ್ವಲ್ಪ ಫೋನಿಂದ ಮಾಹಿತಿಗಳು ಕಲೆಕ್ಟ್ ಮಾಡ್ತೀನಿ. ಸೊ ಹಂಗಾಗಿ ನಾನೆಲ್ಲ ಕಲೆಕ್ಟ್ ಮಾಡಿ ನಿಮಗೆ ತಿಳಿಸ್ತಾ ಇರ್ತೀನಿ. ಇಷ್ಟಕ್ಕೆ ಒಂದು ಲೈಕ್, ಒಂದು ಶೇರು, ಒಂದು ಸಬ್ಸ್ಕ್ರೈಬ್ ಅಂತೂ ಬೇಕೇ ಬೇಕು. ಇದು ಯಾವುದಕ್ಕೂ ದುಡ್ಡು ಹತ್ತಲ್ಲ. ಹೇಳಿ ಆ್ಯಕ್ಚುಲಿ ಹೇಳಬೇಕು ಅಂದರೆ ವಾಚ್ ಟೈಮ್ ಅಂತೂ ನನಗೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿದೆ ಇವಾಗ ನನಗೆ. ಯಾಕಂದರೆ ಏನಕ್ಕೂ ಗೊತ್ತಿಲ್ಲ, ರಿಜೆಕ್ಟ್ ಆಗಿದೆ, ಮತ್ತೆ ನಾನು ಹಾಗೆ ಕಲೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಪ್ಲೀಸ್ ನಿಮ್ಮದೆಲ್ಲ ಸಪೋರ್ಟು ನನಗೆ ತುಂಬಾ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಇವಾಗ ಸದ್ಯಕ್ಕೆ. ಸೊ ಹಾಗಾಗಿ ಪ್ಲೀಸ್ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮರಿಬೇಡ್ರಿ. ಯಾಕಂದರೆ ಆಫ್ಲೈನಲ್ಲಿ ಅದೇ ಕೆಲಸ ನಂದು. ಯಾವುದೇ ರೇಷನ್ ಕಾರ್ಡು, ಪ್ಯಾನ್ ಕಾರ್ಡು ಮತ್ತು ಆಧಾರ್ ಕಾರ್ಡು ಮತ್ತು ವೋಟರ್ I D ಯಾವುದೇ ಮಾಹಿತಿ ಇದ್ರೂ ನಾನು ಬಿಡ್ತೀನಿ. ಇವಾಗ ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಬಿಟ್ಟಿದ್ದಾರಂತೆ, ಬಟ್ ಅದ್ರ ಬಗ್ಗೆ ಇನ್ನೂ ಓಪನ್ ಆಗ್ತಾಯಿಲ್ಲ. ಸರ್ವರ್ ಬಿಟ್ಟಿದ್ದಾರೆ, ಬಟ್ ಅದು ಓಪನ್ ಆಗ್ತಾಯಿಲ್ಲ ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ನಾನು ಇವತ್ತು ಅದ್ರ ಬಗ್ಗೆ ನೀಟಾಗಿ ತಿಳ್ಕೊಂಡು ನಿಮಗೆ ತಿಳಿಸ್ತೀನಿ, ಓಕೆನಾ? ಮತ್ತು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಎಲ್ಲ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡಿದ್ದಾರೆ ಗೊತ್ತಾ? ಈ ರೀಸೆಂಟಾಗಿ ಒಂದು ಅಕೌಂಟ್ ಗೃಹಲಕ್ಷ್ಮಿಗೋಸ್ಕರ ಅಂತ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡಿ ಕ್ಯೂ ಕ್ಯೂ ನಿಂತಾ ಇದ್ದಾರೆ ಅಂತ ಎಲ್ಲ ಒಂದು ಸ್ವಲ್ಪ ಸುದ್ದಿ ಬಂದಿತ್ತು ನೋಡಿ ಅಲ್ವಾ? ಈ ಹತ್ತತ್ತು ಸಾವಿರಗೋಸ್ಕರನೇ ಆಲ್ರೆಡಿ ಪೋಸ್ಟ್ ಆಫೀಸಲ್ಲಿ ಕ್ಯೂ ನಿಂತು ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡಿದ್ದಾರೆ. ಅವ್ರಿಗೆ ಒಂದು ಎ ಟಿ ಎಮ್ ಥರನೂ ಸಿಕ್ಕಿದೆ ಅಂತ. ಆ ಹೆಣ್ಮಕ್ಳಿಗೆಲ್ಲ ಮೋದಿ ಸರ್ಕಾರದಿಂದ ಐದೈದು ಸಾವಿರ ರೂಪಾಯಿ ಸಿಕ್ಕಿದೆ ಅಂತೆ. ಆ್ಯಕ್ಚುಲಿ ಇದು hundred percent true, hundred percent ನಿಜಾನೇ ಇದು ಹೇಳಬೇಕು ಅಂದರೆ. ಅದು ಹೇಗೆ ಅಂತ ಅಂದರೆ ನಿಮಗೆ ಒಬ್ಬರು ನನಗೆ ನೆನ್ನೆ ಬಂದು, ನನಗೆ ಒಂದು ತ್ರೀ ಫೋರ್ ಡೇಸ್ ಬ್ಯಾಕು ಒಬ್ಬರು ಫೋನ್ ಮಾಡಿ ಕೇಳಿದರು, ಮೇಡಮ್ ಹೆಣ್ಮಕ್ಳಿಗೆಲ್ಲ ಐದೈದು ಸಾವಿರ ಬೀಳ್ತಾ ಇದೆ ಅಂತೆ ಅಕೌಂಟ್ಗೆ, ಅದು ನಿಜಾನಾ ಅಂತ ಕೇಳಿದರು. ಏ ಇಲ್ಲ ಮೇಡಮ್, ಅದೆಲ್ಲ ಫೇಕು ಅಂತ ನಾನು ಹೇಳಿಬಿಟ್ಟಿದ್ದೆ. ಬಟ್ ನಿನ್ನೆ ಒಬ್ಬರು ಬಂದುಬಿಟ್ಟು ನನಗೆ ಹೂವು ಮಾರ್ತಾರೆ ರೋಡಲ್ಲಿ, ಓಕೆನಾ? ಅವರು ಬಂದು ನನಗೆ, ಮೇಡಮ್ ನಮ್ಮ ಅಕ್ಕಂದು ಅಕೌಂಟ್ಗೆ ಪೋಸ್ಟ್ ಆಫೀಸ್ ನಾವು ಮೊನ್ನೆ ಅಕೌಂಟ್ ಓಪನ್ ಮಾಡಿದ್ವಿ, ಅವ್ರಿಗೆ ಐದು ಸಾವಿರ ಬಿದ್ದೈತೆ, ಇವಾಗ ನಾವೇನು ಮಾಡಬೇಕು, ಇದು ಏನು ರೀಸನು ಅಂತ ಹೇಳಿ ಅಂತಂದರೆ ಆವಾಗ ಫ್ಲ್ಯಾಶ್ ಆಯಿತು, ಹಾಂ ಇದು ಎಲ್ರಿಗೂ ಐದೈದು ಸಾವಿರ ಬರ್ತಾ ಇದೆ, ಬಟ್ ಅದು ಯಾವುದು ಏನು ರೀಸನ್ ಅಂತ ಇನ್ನೂವರೆಗೂ ಯಾರಿಗೂ ಗೊತ್ತೇ ಇಲ್ಲ, ಏನಕ್ಕೆ ಬರ್ತಾ ಇದೆ ಅಂತಲೂ ಗೊತ್ತಿಲ್ಲ. ಸೊ ನಾನು ನನ್ನ ಮೇಲೆ ಇವಾಗ ನಾನು ನನ್ನ ಮೇಲೇ ಪ್ರಯೋಗ ಮಾಡ್ಕೋಬೇಕು ಅಂತ ಇದ್ದೀನಿ. ಯಾಕಂದರೆ ನನಗೂ ತಿಳಿಬೇಕು ಅಂದರೆ ನಾನು ಅದೇ ಅಕೌಂಟ್ ಓಪನ್ ಮಾಡಲೇಬೇಕು. ಆ್ಯಕ್ಚುಲಿ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಇರೋರು ಎಸ್ ಬಿ ಅಕೌಂಟ್ ಇರುತ್ತೆ, ಅಂದರೆ ಸೇವಿಂಗ್ ಬ್ಯಾಂಕ್ ಇರುತ್ತೆ ಅವ್ರಿಗೂ ಪೋಸ್ಟ್ ಆಫೀಸಲ್ಲಿ. ಅದು ಇದ್ದರೆ ಆಗಲ್ಲ, ಇನ್ನೊಂದು ಅಕೌಂಟ್ ಓಪನ್ ಮಾಡಬೇಕು ಅವರು, ಅದು ಸಪ್ರೇಟಾಗಿ ಅಕೌಂಟ್ ಇದೆ ಅಂತ. ಅದು ನಾನು ಕೇಳಿದೆ, ಎಲ್ಲ ಮಾಹಿತಿ ನಾನು ನಿನ್ನೆ ಕಲೆಕ್ಟ್ ಮಾಡ್ಕೊಂಡಿದ್ದೀನಿ. ನಾನು ಅಲ್ಲೇ ಹೋಗಿ ಕೇಳಿದೆ, ಸರ್ ಈ ಥರ ನಮ್ಮದು ಇವಾಗ ಆಲ್ರೆಡಿ ಸೇವಿಂಗ್ ಅಕೌಂಟ್ ಇದೆ, ಸೊ ಇನ್ನೊಂದು ಅಕೌಂಟ್ ಓಪನ್ ಮಾಡಬೇಕಾ ಅಂತ ಕೇಳಿದೆ. ಎಸ್ ಅಫ್ಕೋರ್ಸ್, ಇದಕ್ಕೆ ಅದಕ್ಕೆ ಏನೂ ಸಂಬಂಧ ಇಲ್ಲ, ನೀವು ಇನ್ನೊಂದು ಅಕೌಂಟ್ ಓಪನ್ ಮಾಡಿದರೆ ಎಲ್ಲ ಹೆಣ್ಮಕ್ಳಿಗೂ ಐದೈದು ಸಾವಿರ ಬೀಳ್ತಾ ಇದೆ, ಅದು ಏನು ರೀಸನ್ ಅಂತಲೇ ಗೊತ್ತಿಲ್ಲ. ಆ್ಯಕ್ಚುಲಿ ಈ ಸೆಂಟ್ರಲ್ ಬ್ರೋಕರೇಜ್ ಅಂತಾರೆ ನೋಡಿ, ನಾನು ಅವ್ರಿಗೆ ಕೇಳಿದ್ದೆ ಹೋಗಿ ಆ್ಯಕ್ಚುಲಿ ಫೋನ್ ಮಾಡಿ. ಅವ್ರೇನು ಹೇಳಿದರು, ಎಸ್ ಮೇಡಮ್ ಎಲ್ರಿಗೂ ಬರ್ತಾ ಇದೆ, ಜಸ್ಟ್ ಇದಕ್ಕೆ ಏನು ಡಾಕ್ಯುಮೆಂಟ್ಸ್ ಬೇಡ, ಆಧಾರ್ ಕಾರ್ಡು ಮತ್ತು ಮೊಬೈಲ್ ನಂಬರು ಇದಕ್ಕೆ ಕಂಪಲ್ಸರಿ, ಅದೇ ಒಂದು ಆ್ಯಪ್ ಇರುತ್ತಂತೆ, ಅದು ಡೌನ್ಲೋಡ್ ಮಾಡ್ಕೋಬೇಕಂತೆ, ಅಮೌಂಟು ಬರುತ್ತಂತೆ. ನೋಡೋಣ, ನಾನು ಇವತ್ತು ನನ್ನ ಮೇಲೆ ಪ್ರಯೋಗ ಮಾಡ್ತೀನಿ, ಆಮೇಲೆ ನಿಮಗೆ ಹೇಳ್ತೀನಿ ನಾನು ಅರ್ಧಂಬರ್ಧ ಇನ್ಫಾರ್ಮೇಷನ್ ಹೇಳ್ತಾ ಇದ್ದೀನಿ ಅನಿಸ್ತಾ ಇದೆ ನನಗೆ. ಬಟ್ ಇದು ಐದು ಸಾವಿರ ಬಂದಿದ್ದಂತೂ ಟೂ ಹಂಡ್ರೆಡ್ ಪರ್ಸೆಂಟ್ ನಿಜ. ಫೈವ್ ತೌಸಂಡ್ ಬಂದಿದೆ ಆಲ್ರೆಡಿ. ನಾನೇನಿದು ಎಲ್ಲೋ ಹೇಳಿದ್ದು, ಎಲ್ಲೋ ಕೇಳಿದ್ದು ಹೇಳ್ತಾ ಇಲ್ಲ ನಿಮಗೆ. ನಾನು ನೋಡಿದ್ದು, ನಾನು ಕಣ್ಣಾರೆ ನೋಡಿದ್ದು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಯಾಕಂದರೆ ಒಬ್ರಿಗೆ ಬಂದಿದೆ ಅಂತಂದರೆ ಎಲ್ರಿಗೂ ಬರಲಿ, ಎಲ್ರಿಗೂ ಹೆಲ್ಪ್ ಆಗಲಿ ಅನ್ನೋದೇ ನನ್ನ ಆಸೆ ಆಗಿರುತ್ತೆ. ಯಾವಾಗಲೂ ಎಲ್ರಿಗೂ ಬರಲಿ ಅನ್ನೋದೇ ನನ್ನ ಆಸೆ ಆಗಿರುತ್ತೆ. ಸೊ ಹಾಗಾಗಿ ನೀವು ಹೋಗಿ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡಿ. ಇದೇ ಸಪ್ರೇಟ್ ಅಕೌಂಟ್ ಓಪನ್ ಆಗಿರುತ್ತೆ, ಸೇವಿಂಗ್ ಬ್ಯಾಂಕ್ ಇದು ಇಲ್ಲ. ಸೊ ಹಾಗಾಗಿ ನೀವೇ ಒಂದು ಸಪ್ರೇಟ್ ಅಕೌಂಟ್ ಓಪನ್ ಮಾಡಿ. ಒಂದು ಎ ಟಿ ಎಮ್ ಥರ ಕೊಡ್ತಾರೆ ನಿಮಗೆ, ಅದು ಕಂಪಲ್ಸರಿ ಇರಲೇಬೇಕು. ಅದೇನೋ ಸ್ಕ್ಯಾನ್ ಮಾಡ್ತಾರಂತೆ, ಹಿಂದೆ ಒಂದು ಸ್ಕ್ಯಾನರ್ ಥರ ಇದೆ. ಆ್ಯಕ್ಚುಲಿ ಅದು ನಾನು ನಿಮಗೆ ಫೋಟೋ ಇಲ್ಲಿ ಸೈಡಲ್ಲಿ ಹಾಕ್ತೀನಿ, ಇಲ್ಲ ಥಂಬ್ನೇಲಲ್ಲಾದರೂ ಹಾಕ್ತೀನಿ. ಈ ಕಾರ್ಡ್ ಇದ್ದರೆ ನಿಮಗೆ ಅಮೌಂಟ್ ಬರುತ್ತೆ ಅಂತ ಹಾಕಿರ್ತೀನಿ ನೋಡಿ. ಅದು ಇದ್ದರೆ ಸಾಕು ನಿಮಗೆ. ತಿಂಗಳಿಗೆ ಐದೈದು ಸಾವಿರ ಬರ್ತಾಯಿದೆ. ತಿಂಗಳಿಗೆ ಬರ್ತಾಯಿದೆಯೋ ಅಥವಾ ಒಂದು ಸಾರಿನೂ ಬರುತ್ತೆ, ಒಂದು ಸಾರಿನೂ ಬರುತ್ತೋ ಅದು ಗೊತ್ತಿಲ್ಲ ನನಗೆ. ಬಟ್ ಬರಲಿ, ಬಂದಷ್ಟು ಬರಲಿ, ಜನಗಳಿಗೆ ಹೆಲ್ಪ್ ಆಗಲಿ. ಈ ಕಾಲದಲ್ಲಿ ಕಷ್ಟ ತುಂಬ ಜ ತುಂಬ ಜನ ತುಂಬ ಕಷ್ಟದಲ್ಲಿದ್ದಾರೆ. ಯಾಕಂದರೆ ಇವಾಗ tomato seventy rupees K G ಆಗಿದೆ. ಸೊ ಹೇಗೆ ಜೀವನ ಮಾಡೋದು ಹೇಗೆ ಅಂತಲೇ ಜನಗಳಿಗೆ ಕಷ್ಟ ಆಗಿಬಿಟ್ಟಿದೆ. ಪ್ರತಿಯೊಂದಕ್ಕೂ ಬೆಲೆ ಜಾಸ್ತಿ ಆಗಿದೆ. ಇನ್ಕಮಿಂಗ್ ಏನೂ ಇಲ್ಲ, ಬಟ್ ಔಟ್ ಗೋಯಿಂಗೇ ಜಾಸ್ತಿ ಆಗಿಬಿಟ್ಟಿದೆ ಈಗ ಜನಗಳಿಗೆ. ಈ ಮಿಡಲ್ ಕ್ಲಾಸ್ ಫ್ಯಾಮ್ಲಿ ಆಗಿ ಇರೋರ್ಗಂತೂ ಜೀವನ ಮಾಡೋದೇ ತುಂಬ ಕಷ್ಟ ಆಗಿಬಿಟ್ಟಿದೆ. ಸೊ ಹಾಗಾಗಿದೆ. ಸೊ ಎಲ್ರಿಗೂ ಈ ಐದು ಸಾವಿರ ಒಂದು ಚಿಕ್ಕ ಹೆಲ್ಪ್ ಆಗುತ್ತೆ ಅಂತ ನಾನು ಅನ್ಕೊತೀನಿ. ಇದಕ್ಕೆ ಬ ಬೇಕಾಗುವ documents Aadhaar card, mobile number ಮತ್ತು ಒ ಟಿ ಪಿ ಇಷ್ಟೇ, ಇನ್ನೇನು ಬೇಡ. ಈ ಅಕೌಂಟ್ ಓಪನ್ ಮಾಡಿ ಅಷ್ಟೇ. ಮತ್ತು ಸ್ಕ್ಯಾಮ್ ಎಲ್ಲೋ ಹೋಗಿ ಮತ್ತು ಎಲ್ಲೋ ಬೇರೆ ಕಡೆ ಸ್ಕ್ಯಾಮ್ ಆಗೋ ಥರ ಹೋಗಿ ಓಪನ್ ಮಾಡಿ ಆಮೇಲೆ ನನಗೆ ಬೈಕೋಬೇಡಿ. ನಿಜ ಜೆನ್ಯೂನ್ ಎಲ್ಲಿದೆ ಪೋಸ್ಟ್ ಆಫೀಸು ಅಲ್ಲೇ ಹೋಗಿ ನೀವು ಅಕೌಂಟ್ ಓಪನ್ ಮಾಡಿ ಈ ಲಾಭನ ಪಡ್ಕೊಳ್ಳಿ ಅಂತ ಹೇಳ್ತಾ, ಇದು ಮೋದಿ ಸರ್ಕಾರದಿಂದನೇ ಅಂತ ಹೇಳ್ತೀನಿ ನಾನು. ಯಾಕಂದರೆ ಕಾಂಗ್ರೆಸ್ ಸರ್ಕಾರ ಮೊದಲೇ ಹೇಳ್ತಾ ಇತ್ತು ಈ ಥರ ಮಾಡಿದಿದ್ರೆ. ಸೊ ಆ ಥರ ಎಲ್ಲ ಇದು ಮೋದಿ ಸರ್ಕಾರದಿಂದನೇ ಅಂತ ಜನಗಳು ಹೇಳ್ತಾ ಇದ್ದಾರೆ. ಸೊ ಜನಗಳ ಪ್ರಕಾರ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ, ಎಸ್ ಮೋದಿ ಸರ್ಕಾರದಿಂದನೇ ಅಂತ ನಾನು ಹೇಳ್ತಾ ಇದ್ದೀನಿ. ಓಕೆನಾ? ಈ ವಿಡಿಯೋ ಆದಷ್ಟು ಆದಷ್ಟು ಶೇರ್ ಮಾಡಿ, ಯಾಕಂದರೆ ಎಲ್ರಿಗೂ ಗೊತ್ತಾಗಲಿ. ಏನಪ್ಪ ಅಂತಂದರೆ ಎಲ್ಲ ಮಹಿಳೆಯರಿಗೂ ಐದೈದು ಸಾವಿರ ಸಿಗ್ತಾ ಇದೆ ಅಂತ. ಸೊ ಹಾಗಾಗಿ ನಾನು ನಮ್ಮ ಅತ್ತಿಗೆಗೂ ಹೇಳ್ತೀನಿ ಇವತ್ತು, ಅವರು ಮಾಡ್ಕೊಳ್ಳಿ ಅಂತ. ಅವರು ನಾನು ಎಲ್ಲ ಪ್ರಯೋಗ ಮಾಡಿ ನಿಜ ಆಗಿದ್ದಿದ್ರೆ ಇನ್ನೊಂದು ಸಾರಿ ಮತ್ತೆ ಇದೇ ಟಾಪಿಕ್ ಮೇಲೆ ಇನ್ನೊಂದು ಸಾರಿ ವೀಡಿಯೋ ಮಾಡ್ತೀನಿ. ಓಕೆನಾ? ಈ ವಿಡಿಯೋ ಚೆನ್ನಾಗಿ ಅನಿಸಿದ್ದಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ಪದೇ ಪದೇ ಒತ್ತಿ ಒತ್ತಿ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ನಿಮಗೆ ನೆನಪಿರಲ್ಲ, ನೆನಪು ಹೋಗ್ತಾ ಇರುತ್ತೆ. ಸೊ ನಾನು ನೆನ್ಪು ಕೊಡ್ತಾ ಇರ್ತೀನಿ, ಬೇಜಾರು ಮಾಡ್ಕೋಬೇಡಿ. ಈ ವಿಡಿಯೋ ಹೆಲ್ಪ್ಫುಲ್ ಆಗಿದೆ ಅಂತ ಹೇಳ್ಕೊ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.